ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಜ್ಞಾನ ಪಿಪಾಸುಗಳೇ, ಧರ್ಮ ಬಂಧುಗಳೇ, ಪ್ರಣವದ ಆಸಕ್ತರೇ, ಈಗ ಪ್ರಣವದ ವಿಷಯವಾಗಿ ಕಳೆದ ಸಂಚಿಕೆಯಲ್ಲಿ ಒಂದು ಬಿಂದು ಮಾತ್ರ ರೂಪವಾಗಿ ನಾವು ಸಂಚಿಕೆಯಲ್ಲಿ ನೋಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ಪ್ರಣವದ ಒಂದು ವಿಷಯವನ್ನು ನಾವು ಅನುಸಂಧಾನ ಮಾಡ್ತಾ ಇದರ ವಿಸ್ತಾರ, ಗಾತ್ರ, ಅಗಾಧತೆಗಳನ್ನ ನೋಡೋಣ ಅನ್ನೋ ಒಂದು ದೃಷ್ಟಿನಲ್ಲಿ ನಾನು ಈಗ ಎಲ್ಲರಿಗೂ ಬರುವಂತಹ ಮೊಟ್ಟ ಮೊದಲ ಪ್ರಶ್ನೆ, ಆ ಬ್ರಹ್ಮಸೂತ್ರದ ಒಂದು ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕ ಹೀಗಿದೆ. ಅಥಾತೋ ಬ್ರಹ್ಮ ಜಿಜ್ಞಾಸ. ಅಂದರೆ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಏನು ಹೇಳ್ತಾ ಇದೆಯಪ್ಪ ಅಂದರೆ, ಅಥಾತೋ ಬ್ರಹ್ಮ ಜಿಜ್ಞಾಸ ಅಂದರೆ ಅತಃ ಅಂದರೆ ಈಗ ಮತ್ತು ನಂತರ, ಅಥೋ ಅಂದರೆ ಈ ಕಾರಣದಿಂದ, ಬ್ರಹ್ಮ ಅಂದರೆ ಪರಬ್ರಹ್ಮನ ವಿಷಯವಾಗಿ, ಜಿಜ್ಞಾಸೆ ಅಂದರೆ ತಿಳಿಯಬೇಕಾದ ವಿಷಯವಾಗಿದೆ. ಅಂದರೆ ಈ ವಾಕ್ಯ ಏನನ್ನು ಹೇಳ್ತಾ ಇದೆಯಪ್ಪ ಅಂದರೆ ವೇದಾಂತದ ಪ್ರಾರಂಭವನ್ನು ಸೂಚಿಸ್ತಾ ಇದೆ. ಪರಮಸತ್ಯವಾದ ಬ್ರಹ್ಮನ ವಿಷಯವಾಗಿ ತಿಳಿಯೋದಕ್ಕೆ ಪ್ರಾರಂಭಿಸುವಂಥ ಪ್ರೇರೇಪಿಸ್ತಾ ಇದೆ ಮತ್ತು ಆಧ್ಯಾತ್ಮಿಕ ಚಿಂತಕರಿಗೆ ಅಧ್ಯಯನಕ್ಕೆ ಬಾಗಿಲು ತೆಗೆದುಕೊಳ್ಳಕ್ಕೆ ಈ ವಾಕ್ಯ ಈ ರೀತಿಯಾಗಿ ನಮಗೆ ವಿಷಯವನ್ನು ತಿಳಿಸ್ತಾ ಇದೆ. ಅಂದರೆ ನಾವು ಯಾರು, ನಾವು ಇಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಯಾವ ಕಾರಣದಿಂದ ಇಲ್ಲಿದ್ದೀವಿ ಮತ್ತು ಯಾವ ಶಕ್ತಿಯಿಂದ ಇಲ್ಲಿದ್ದೀವಿ, ಅದನ್ನು ತಿಳಿಯಬೇಕಾಗಿರುವಂಥ ವಿಷಯ ಇದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಜ್ಞಾನ ಪಿಪಾಸುಗಳಾಗಿ ತತ್ವಜ್ಞಾನದ ಬಗ್ಗೆ ಒಲವನ್ನಿಟ್ಕೋಬೇಕು, ಮುಮುಕ್ಷುಗಳಾಗಬೇಕು, ಮೋಕ್ಷವನ್ನು ಅಪೇಕ್ಷೆ ಪಡಬೇಕು ಎಂಬುದಾಗಿ ಈ ಒಂದು ಬ್ರಹ್ಮಸೂತ್ರದ ವಾಕ್ಯದಲ್ಲಿ ಅನೇಕ ಉತ್ತರಗಳನ್ನು ಒಳಗೊಂಡಿದೆ. ಅಂದರೆ ಈ ವಿಷಯ ಏನು ಹೇಳ್ತಾ ಇದೆಯಪ್ಪ ಅಂದರೆ, ಪರಬ್ರಹ್ಮ ಅಂತಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದರೆ ಸೃಷ್ಟಿ ಸ್ಥಿತಿ ಲಯಕಾರಗಳ ವಿಷಯವನ್ನು ತಿಳ್ಕೋ. ಅಂದರೆ ಪ್ರಣವದ ವಿಸ್ತಾರ, ನಾವು ಈ ಹಿಂದೆನೇ ನೋಡ್ದಂಗೆ ಪ್ರಣವದ ವಿಸ್ತಾರ ಅಕಾರ ಉಕಾರ ಮಕಾರ ನಾದ ಬಿಂದುವಾಗಿದೆ. ಅಕಾರ ತತ್ವವು, ಉಕಾರ ತತ್ವವು, ಮಕಾರ ತತ್ವವು ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಸೂಚಿಸ್ತಾ ಇದೆ. ಅಂದರೆ ಬ್ರಹ್ಮಸೂತ್ರದ ಮೊಟ್ಟ ಮೊದಲ ಶ್ಲೋಕ ಅಥಾತೋ ಬ್ರಹ್ಮ ಜಿಜ್ಞಾಸ ಎಂಬ ವಿಷಯವು ಪ್ರಣವದ ವಿಷಯವನ್ನು ತಿಳಿ, ಅಂದರೆ ನಾದಮಯವಾದಂತಹ ಒಂದು ಪ್ರಣವವನ್ನು ತಿಳಿ, ಅಥವಾ ನಾದರೂಪವಾದಂತಹ ಬೆಳಕಿನ ರೂಪದಲ್ಲಿರ್ತಕ್ಕಂತಹ ಪ್ರಣವದ ಅಕ್ಷರವನ್ನು ನೀನು ತಿಳಿ, ಆಗ ಬ್ರಹ್ಮ ವಿಷ್ಣು ಮಹೇಶ್ವರರ ತತ್ವ ತಿಳಿಯುತ್ತೆ ಅನ್ನೋ ಒಂದು ವಿಷಯವನ್ನು ಈ ಮಹರ್ಷಿಗಳ ನೋಟದಲ್ಲಿ ಇದೆ ಅಂತ ಜ್ಞಾಪಿಸ್ಕೊಳ್ತಾ, ಈ ಒಂದು ಸಂಚಿಕೆಯಲ್ಲಿ ಪ್ರಣವದ ವಿಸ್ತಾರವೇ ಬ್ರಹ್ಮಸೂತ್ರ ಭಾಷ್ಯದ ಮೊಟ್ಟ ಮೊದಲ ಶ್ಲೋಕ ಅಂತ ಜ್ಞಾಪಿಸ್ಕೊಳ್ತಾ, ಮಹರ್ಷಿಗಳು ತಂದಂತಹ ಜ್ಞಾನದೃಷ್ಟಿ ತಪೋದೃಷ್ಟಿಗಳಿಂದ ಅವರ ಸಾಧನೆಗಳಿಂದ ತಂದಂತಹ ಈ ಒಂದು ಬ್ರಹ್ಮಸೂತ್ರ ಭಾಷ್ಯದ ಪ್ರಣವದ ವಿಸ್ತಾರ ಅಥವಾ ಪ್ರಣವನ್ನು ತಿಳಿಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವೂ ಆಗಿದೆ ಮತ್ತು ನಾವೆಲ್ಲ ಸಾಧನೆಯಿಂದ ಕಂಡುಕೊಳ್ಳಬಹುದಾದಂಥ ವಿಷಯವೂ ಇದೆ ಅಂತ ಮಹರ್ಷಿಗಳ ನೋಟವಾಗಿದೆ. ಅಂದರೆ ಒಟ್ಟಾರೆ ಸಾರಾಂಶ ಪ್ರಣವದ ವಿಸ್ತಾರ ಬ್ರಹ್ಮಸೂತ್ರ ಭಾಷ್ಯ, ಬ್ರಹ್ಮಸೂತ್ರದ ಭಾಷ್ಯದಂತೆ ಬ್ರಹ್ಮ ವಿಷ್ಣು ಮಹೇಶ್ವರನ ತಿಳಿಯಬೇಕಾದಂಥ ಅಂಶ ಇದೆ ಎಂಬುದನ್ನು ಈ ಸಂಚಿಕೆಯಲ್ಲಿ ನಾವು ಅರ್ಥ ಮಾಡ್ಕೊಳ್ತಾ, ಮುಂದಿನ ಸಂಚಿಕೆಯಲ್ಲಿ ನಾವು ಇದೇ ರೀತಿಯಾದಂತಹ ಪ್ರಣವದ ವಿಷಯವನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ ಅಂತ ಹೇಳ್ತಾ, ಈ ಸಂಚಿಕೆಯಲ್ಲಿ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಮುಕ್ತ ಕಂಠಗಳಲ್ಲಿ ತಾವು ತಿಳಿಸಬೇಕಾಗಿದೆ. ಮತ್ತು ಇದರಲ್ಲಿ ಹೆಚ್ಚಿನ ವಿಷಯಗಳು ತಾವು ಏನಾನೋ ಇಷ್ಟಪಟ್ಟರೆ ಅದನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಪ್ರಾರ್ಥನೆ ಮಾಡ್ತಾ.